ಏನು ತಾವೆಲ್ಲ ಇಲ್ಲಿ ಸೇರಿದ್ದೀರಾ, ಈಗಾಗಲೇ ತಾವು ತಮ್ಮ ಬಳಿ ನಾವು ಎಲ್ಲ ಸವಿಸ್ತಾರವಾಗಿ ತಮಗೆ ತಾವು ತ ಮನದಟ್ಟು ಮಾಡಿಕೊಟ್ಟಿದ್ದೀವಿ. ಏನು ಅಂತ ಹೇಳಿದ್ರೆ, ಅಕಾಲಿಕವಾಗಿ ಏನು ಇಲ್ಲಿ ಚುನಾವಣೆ ಬಂದಿದೆ, ಏನು ಅನಿರೀಕ್ಷಿತವಾಗಿ ಏನೋ ಒಂದು ಚುನಾವಣೆ ಬಂದಿದೆ. ಆದ್ದರಿಂದ ಏನು ಈಗಾಗಲೇ ತಾವು ಗೆಲ್ಲಿಸ್ಕೊಟ್ಟಂಥ ಅಭ್ಯರ್ಥಿ ಅದೇ ಮನೆಯವ್ರನ್ನ ನಾವು ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ. ಆದ್ದರಿಂದ ತಮ್ಮೆಲ್ಲರ ಆಶೀರ್ವಾದ ಬೆಂಬಲ ಇರಲಿ. ಇದು ಈ ಭಾಗದ ಅಭಿವೃದ್ಧಿಗೆ ತಾವು ಸಹ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ.
ಆದಷ್ಟು ನಮ್ದು ಒಂದು ಕರ್ತವ್ಯ ಅಂತ ಈ ಒಂದು ಸಭೆಯಲ್ಲಿ ಕುತ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಸೊ ಇವರು ಮಂಜುನಾಥ್ ಸರ್ ನಮ್ಮ ಭಾರತೀಯ ಹೃದ್ರೋಗ ಮತ್ತು ಆ, ಸಂಶೋಧನಾ ಸಂಶೋಧನಾ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿದ್ದರು. ಆ, ಇವರಿಗೆ ಒಂದು ಕನ್ನಡದಲ್ಲಿ ಒಂದು ಪದ ಇದ್ರೆ ಹೃದಯವಂತ ಅಂದ್ರೆ ಹೃದಯವಂತ ಅಂದ್ರೆ ಇವರೇ. ಯಾಕಂದ್ರೆ ಎಷ್ಟೊಂದು ಆ, ಜನಗಳಿಗೆ ಹೃದಯ ಹೃದಯ ತ- ಸಮಸ್ಯೆಗಳವರಿಗೆ ಆ, ಒಂದು ಸರ್ಕಾರಿ ಆ, ಆಸ್ಪತ್ರೆಯಲ್ಲಿ ಈ ತರ ಫೈವ್ ಸ್ಟಾರ್ ತರ ಫೆಸಿಲಿಟಿಗಳನ್ನು ಕೊಡಬೇಕು ಅಂತ ಅವ್ರೇನು ಮನಗಟ್ಟು ಮಾಡ್ಕೊಂಡಿದ್ರು, ಅದನ್ನ ಸಾಧಿಸುವಂತ ಪ್ರಪಂಚದಲ್ಲಿ ಮೊದಲೇ ವ್ಯಕ್ತಿ ಅಂತ ಹೇಳೋದಕ್ಕೂ ನನ್ನ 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 ವೈಯಕ್ತಿಕ ಅಭಿಪ್ರಾಯ. ಓಕೆ, ಸೊ ಅವ್ರು ಸರ್ ಈಗ ನಮಗೆ ಇಲ್ಲಿ ಬಂದಿರೋದು ಒಂದು ಒಂಥರ ನಮಗೆ ಏನಂದ್ರೆ ನಂಬಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಮಾತಾಡ್ತಾ ಇದ್ದೆ ಚೇತನ್ ಸರ್ಗೆ, ಕೆ ಪಿ ಸರ್ಗೆ ಮಾತಾಡ್ತಾ ಇದ್ದೆ, ಸರ್ ಯಾಕೆ ನಮ್ಮ ಮಂಜು ನಮ್ಮ ಎಂ ಪಿ ಅವರು ಇಲ್ಲಿ ಬರಬಾರ್ದು ಅಂತ. ಅದು ನಮ್ಮ ವಸುಂಧರಾ ಲೇಔಟ್ ಅಂದ್ರೆ ಒಂದು ಚುಕ್ಕೆ ಇಡೀ ಹೆಬ್ಬಗೋಡಿಯಲ್ಲಿ ಒಂದು ಇದರಲ್ಲಿ. ಅದರಲ್ಲಿ ಅವರು ನಮಗೆ ಇವತ್ತು ಒಂದು ಇವತ್ತಿನ ದಿವಸ ಇಲ್ಲಿ ಬಂದು ನಮ್ಮ ನಮ್ಮ ಜೊತೆ ಮಾತಾಡ್ತಾರೆ ಅಂದ್ರೆ ಇದೊಂಥರ ಆ, ಆ, ತುಂಬಾ ಸಂತೋಷ ಅಂತ ವಿಷಯ. ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳ್ತೀನಿ, ಕನ್ನಡೇತರಿಗೆ ಮಾತ್ರ also. So he's he has been a director of you know like for the heart and like you know that sorry <laughs> English Kannada ಹೇಳ್ಬೇಕು ಅಂದ್ರೆ, ಸೊ ಅವ್ರಿಗೆ ಹೃದ್ರೋಗ ತಜ್ಞರಾಗಿದ್ದರು ಅದು. ಆ್ಯಂಡ್ ಸೊ ಮುಖ್ಯವಾಗಿ ಅವಾರ್ಡ್ಸ್ ನೋಡಬೇಕು ಅಂದ್ರೆ ಅವರಿಗೆ ಅವರು Padmashri award, he's awarded as Padmashri from the Government of India, and also he has received Rajyotsava award from Karnataka, and also his honorable doctorate, his uh, honorable doctorate from the Bangalore University, Bangalore University in two thousand nineteen. Okay, uh, so this is uh, uh, I don't have any many awards because he's a person who's knows uh, known by entire world, so it's very difficult to explain that. Thanks.
ನಗರಸಭೆಯ ಸದಸ್ಯರ ಚುನಾವಣೆ ಪ್ರಯುಕ್ತ ವಸುಂಧರಾ ನಗರದ ಒಂದು ವಾರ್ಡ್ಗೆ ಇಪ್ಪತ್ತೆರಡು, ಏಳನೇ ವಾರ್ಡ್ಗೆ ಚುನಾವಣೆ ಇದೆ ಅಂತೇಳಿ ಬೈ ಎಲೆಕ್ಷನ್ಸ್. ಹಿಂದೆ ನಮ್ಮ ಚೇತನ್ ಅವರ ತಾಯಿಯವರು ನಾಗಮ್ಮ ಅವರು ನಿಧನರಾಗಿದ್ದ ಕಾರಣ ಅವರ ಸೊಸೆಯನ್ನೇ ಅಭ್ಯರ್ಥಿಯಾಗಿ ಮಾಡಿದ್ದೀವಿ. ಈ ಉಪಚುನಾವಣೆಗಳಲ್ಲಿ ನಮ್ಮ ವಿಶೇಷವಾಗಿ ಹೃದಯವಂತ ಏನು ಕಚ್ಕೊಂಡಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವರು, ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿರ್ದೇಶಕರಾಗಿ ಒಂದು ವರ್ಷ ಅಲ್ಲ, ಎಷ್ಟು ವರ್ಷ ಸರ್? ಎಷ್ಟು ವರ್ಷ? ಕೇಳೋಕ್ಕೆ ಆಶ್ಚರ್ಯ ಆಗ್ತದೆ. ಒಬ್ಬ ಡಾಕ್ಟರ್ನ ಹದಿನೆಂಟು ವರ್ಷ ಒಂದೇ ಆಸ್ಪತ್ರೆಯ ನಿರ್ದೇಶಕರಾಗಿ ಪದೇ ಪದೇ ಪ್ರಮೋಟ್ ಮಾಡ್ತಾ ಇರ್ತಾರೆ, ಅಲ್ಲೇ ಮಾಡ್ತಾ ಇರ್ತಾರೆ. ಇತಿಹಾಸದಲ್ಲಿ ದೇಶದಲ್ಲಿ ಎಲ್ಲೂ ಇಲ್ಲ. ಒಚ್ಚಿಯಲ್ಲಿ ಅವರ ಸೇವೆ, ಅವರ ಮಾನಸಿಕತೆ ಮತ್ತು ಅವರ ದೃಷ್ಟಿಕೋನ ಕೇವಲ ಕರ್ನಾಟಕಕ್ಕೆ ಸೀಮಿತ ಆಗಬಾರ್ದು, ರಾಷ್ಟ್ರದಂತ ಈ ಒಂದು ಬೆಳವಣಿಗೆ ಆಗ್ಬೇಕಂತೇಳಿ ಅನೇಕ ಕಡೆ ಕರ್ನಾಟಕದ ಜಯದೇವ ಮಾಡಲನ್ನೇ ಮಾಡಿದ್ದಾರೆ. ಅಂತ ಡಾಕ್ಟರ್ ಮಂಜುನಾಥ್ ಅವರು ರಾಜಕಾರಣಕ್ಕೆ ಬರೋದಿಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ ನಾವು. We feel that you won't enter the politics. It be it is because of our people's prayer he became a parliament member of the Anekal Taluk Kanakapura. ನಮ್ಮ ಅದೃಷ್ಟ ಏನಂತ ಗೊತ್ತಿಲ್ಲ, we never expect. Doctor ಅವ್ರನ್ನ ನಾನೇ ಅಷ್ಟು ಅನೇಕ ಬಾರಿ ಮಂತ್ರಿ ಆಗಿದ್ದಾಗ ನೋಡ್ಬೇಕಂತ ಹೇಳಿದ್ರೆ ಅಪಾಯಿಂಟ್ಮೆಂಟ್ಗೆ ಹತ್ತು ಸಾರಿ ಫೋನ್ ಮಾಡ್ಬಿಟ್ಟು ಹೋಗ್ಬೇಕಾಗಿತ್ತು, ಬರ್ತಾ ಇದ್ದೀನಿ ಸರ್, ಬಟ್ ಯಾವತ್ತೂ ಇಲ್ಲ ಅನ್ನಲಿಲ್ಲ ಅವರು. ಅಂದರೆ ಅಷ್ಟು ಅವ್ರ ಮೇಲೆ ಪ್ರೆಷರ್ ಇರ್ತಾ ಇತ್ತು. ಪ್ರತಿ ನಿಮಿಷ ಪೇಷಂಟ್ಸ್ ಜೊತೆ ಮಾತಾಡಬೇಕು, ಪೇಷಂಟ್ಸ್ನ ಅವರು ಒಂದು ಅನೇಕ ಸರಿ ಮಾತಾಡ್ತಾ ಇರ್ತಾರೆ. ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಆತನು ನಿಜವಾದ ಒಂದು ಪ್ರಪಂಚಕ್ಕೆ ಕರ್ಕೊಂಡ್ಬಂದು ಅವನು ನಾನು ಬದುಕ್ಬೋದು ಅಂತ ವಿಶ್ವಾಸ ಮೂಡಿಸೋದೇ ಒಂದು ವೈದ್ಯಕೀಯ ಅಂತ, ವಿಶ್ವಾಸ ಮೂಡಿಸ್ಬೇಕಂತ ಟ್ರೀಟ್ಮೆಂಟ್ ಆಮೇಲೆ ಅಂತ ಪದವನ್ನು ಹೇಳ್ತಾ ಇದ್ರು. ಅಂತ ಡಾಕ್ಟರ್ ಮಂಜುನಾಥ್ ಅವರು ನನಗೆ ಇಲ್ಲಿ ಬರ್ತಾರೆ ಅಂದ್ಕೊಂಡಿರ್ಲಿಲ್ಲ. ಆದರೆ ನಮ್ಮ ಹುಡುಗರು, ನಮ್ಮ ಈ ಭಾಗದ ನಮ್ಮ ಕೌನ್ಸಿಲರ್ಗಳು, ಅಭ್ಯರ್ಥಿ ಮತ್ತು ರಾಜರವರು, ನಮ್ಮ ತುಳಸಿ ಎಲ್ಲರೂ ಇಲ್ಲ ಎಂ ಪಿ ಅವ್ರು ಬರಲೇಬೇಕು ಒಂದ್ಸಾರಿ ಅಂತ ಹೇಳಿದಾಗ ನಮಗೆ ಚುನಾವಣೆಗಿಂತ ತಮ್ಮೆಲ್ಲ ದರ್ಶನ ಆಯ್ತಲ್ಲ,
ಸರ್, ನಮ್ದು ನಮ್ಗೆ ಖುಷಿ ಆಯ್ತು ನೀವು ಬಂದಿದ್ದು.
ನಿಮ್ಮೆಲ್ಲ ದರ್ಶನ ಆಗಿದೆ.
ನೀವೆಲ್ಲ ಬಂದು
ಅನೇಕರು ಡಾಕ್ಟರ್ನ ನೋಡಿದ್ದಾರೆ, ನಾನು ಅನೇಕ ಪರಿಚಯ ಇಲ್ಲ ಅಂದ್ಕೊತೀನಿ. ಕೆಲವರೆಲ್ಲ ಹೊಸದಾಗಿ ಬಂದಿರ್ತಾರೆ. ನನಗಿಲ್ಲಿ ಸಂಬಂಧ ಹತ್ತು ವರ್ಷ ಆಗೋಯ್ತಾ?
ಆ? ಅಲ್ಲ ಅಲ್ಲ, ಇಪ್ಪತ್ತೈದು ವರ್ಷ ಇದ್ದೆ ಅದು ಬೇರೆ, ಹತ್ತು ವರ್ಷ ಆಯ್ತು ಆನೇಕಲ್ ಬಿಟ್ಟು, ಅಂದರೆ ಚುನಾವಣಾ ರಾಜಕಾರಣ ಬಿಟ್ಟು. ಆದರೂ ನಿಮ್ಮಂಥವರ ದರ್ಶನದ ಭಾಗ್ಯವು ಸಿಕ್ಕಿದೆ. ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ, ಬಿ ಜೆ ಪಿ ಅಭ್ಯರ್ಥಿಯಾಗಿ ಸ್ವಪ್ನ ಆರವರು ಇವರನ್ನು ಅಭ್ಯರ್ಥಿಯಾಗಿ ಮಾಡಿದ್ದೀವಿ. ಬಹುಶಃ ಹೆಬ್ಬಗೋಡಿ ಈ ಭಾಗದಲ್ಲಿ ಡೆವಲಪ್ಮೆಂಟ್ ಆಗಲಿಲ್ಲ ಅಂತ ನಮ್ಗೆ ಅರಿವಾಗಿದೆ ಅರಿವಾಗಿದೆ ಅದಕ್ಕೆ ಕಾರಣ ಚುನಾವಣೆ ಆದ್ರೇನು ಮೂರು ವರ್ಷ, ಎರಡು ವರ್ಷ, ಎಂಟು ತಿಂಗಳು, ಹತ್ತು ತಿಂಗಳು ನಗರಸಭಾ ಸದಸ್ಯಕ್ಕೆ ಅಧಿಕಾರನೇ ಕೊಟ್ಟಿರಲಿಲ್ಲ. ಚುನಾವಣೆಯಲ್ಲಿ ಗೆದ್ದಿದ್ರಷ್ಟೇ. ಚುನಾವಣೆಯಲ್ಲಿ ಗೆದ್ದಿದ್ರು ಯಾಕೆ ಮಾಡಲಿಲ್ಲ ಅಂತ ಪ್ರಶ್ನೆ ಬರ್ಬೋದು. ಗೆದ್ದಿದ್ರು.
ನೆರೆದಿರ್ತಕ್ಕಂಥ ಎಲ್ಲ ನಮ್ಮ B J P J D S ಮೈತ್ರಿ ಪಕ್ಷದ ಕಾರ್ಯಕರ್ತರು ಮತ್ತು ಇಲ್ಲಿ ನೆರೆಹೊರೆಯ ಎಲ್ಲ ನಿವಾಸಿಗಳನ್ನು ನೋಡುವಂಥ ಈ ಸೌಭಾಗ್ಯಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. I have become member of the parliament not because of me, because of your votes, love and affection. So I am very thankful. Of course, uh, uh, during that election campaigning, it was impossible to visit every locality, every street. So at least now this is the best time to see our voters and also listen to their problems. That is one thing. So ಇವತ್ತು ಈ ಚುನಾವಣೆಯ ಇವತ್ತು ಈ ಪ್ರಚಾರದ ಮೂಲ ಉದ್ದೇಶ ಅಂದರೆ, ಇದೇ ವಾರ್ಡಿನಲ್ಲಿ, ಇಪ್ಪತ್ತೇಳನೇ ವಾರ್ಡಿನಲ್ಲಿ ಆ, ದುರದೃಷ್ಟವಶಾತ್ ನಾಗಮ್ಮ ಅವರ ನಿಧನದಿಂದ ತೆರವಾಗಿರತಕ್ಕಂಥ ಈ ಕ್ಷೇತ್ರಕ್ಕೆ ಅವರ ಸೊಸೆಯರಾದಂಥ ಸ್ವಪ್ನ ಆರ್ ಚೇತನ, ಸ್ವಪ್ನ ಚೇತನ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಅವರಿಗೆ ನಮ್ಮ ಚುನಾವಣೆಯಲ್ಲಿ ಯಾವ ರೀತಿಯಲ್ಲಿ ಮತದಾನ ಮಾಡಿದ್ರಿ ಕಮಲದ ಗುರುತಿಗೆ, ಸೊ ತಮ್ಮ ಆಶೀರ್ವಾದವನ್ನು ಇವತ್ತು ಕಮಲದ ಗುರುತಿಗೆ ಮಾಡುವ ಮೂಲಕ ಸ್ವಪ್ನ ಅವರನ್ನು, ಅವರ ಸ್ವಪ್ನ ಕನಸಾಗಿದ್ದು, ಸ್ವಪ್ನ ಅಂದರೆ ಕನಸು, ಸೊ ಆ ಸ್ವಪ್ನ ನನಸಾಗಬೇಕು ಅಂತ ನಾನು ಹೇಳ್ತೇನೆ. Swapna means in Kannada it is dream. So with your support the dream will come true and she is going to be the successful candidate. So will be a councillor. So ಇವತ್ತು ಎ- ಕೂತ್ಕೊಳ್ಳಿ. ಇವಾಗಲೇ ನಮ್ಮ ನಾಯಕರಾದಂಥ ನಾರಾಯಣ ಸ್ವಾಮಿಯವರು ಮಾತಾಡಿದ್ದಾರೆ, ಹಾಗೆ ನಮ್ಮ ಜೆ ಡಿ ಎಸ್ ನಾಯಕರಾದಂಥ ರಾಜು ಅವರು ಮಾತಾಡಿದ್ದಾರೆ. ಅಂದರೆ ಇವತ್ತು ಹೆಬ್ಬಗೋಡಿ ಅನ್ನೋದು, ಹೆಬ್ಬಗೋಡಿ ಅದು ಒಂದು ಬೆಂಗಳೂರಿನ ಭಾಗ ಆಗಿದೆ ಅಷ್ಟೇ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ. ಹಾಂ.
ಡಾಕ್ಟರ್ ಶ್ರೀ ಮಂಜುನಾಥ್ ಸರ್ ಆಗಿರ್ಬೋದು, ಗೋಪಿ ಅಣ್ಣ ಆಗ್ಬೋದು, ನಾರಾಯಣ ಸ್ವಾಮಿ ಅಣ್ಣ ಆಗಿರ್ಬೋದು, ಹಿರಿಯರು ಹಾಗೂ ಗ್ರಾಮಸ್ಥರ ಆಶೀರ್ವದಿಸಿ ಇಂದು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಮ್ಮನ್ನು ಜಯಗೊಳಿಸಬೇಕೆಂದು ಕೇಳುತ್ತಿದ್ದೇನೆ.
ಗೆದ್ಮೇಲೆ ಏನ್ ಮಾಡ್ತೀರಾ ಮೇಡಮ್?
ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತೀರಿ ಸರ್. ಎಲ್ಲ ಹರ್ ಈಗ ತಾನೇ ಬಾಡಿ ಸಿಟ್ಟಿಂಗ್ ಆಗಿದೆ. ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ನಮ್ಮ ಪರದಿಂದ ಇದ್ದಾರೆ ಅವ್ರು. ಆದ್ದರಿಂದ ನಮ್ಮ ಎಲ್ಲ ನಮ್ಮ ಪ್ರಯತ್ನ ಮೀರಿ ನಮ್ಮ ಕಾರ್ಯಗಳನ್ನು
ಸಾಕಷ್ಟು ಸಮಸ್ಯೆ ಹೇಳ್ತಾ ಇದ್ರು ಮೇಡಮ್.
ಪ್ರತಿಯೊಂದು ನಾವು ಮಾಡ್ತೀರಿ. ಹಿರಿಯರ ಬೆಂಬಲದಿಂದ ಏನೇ ಪ್ರಾಬ್ಲಮ್ಸ್ ಇದ್ದರೂ ನಾವು ಕಂಪ್ಲೀಟ್ ಮಾಡಿಕೊಡ್ತೀರಿ. ನಮ್ಮನ್ನು ಗೆಲ್ಲಿಸ್ಕೊಡಿ.
ಆನೇಕಲ್ ಆನೇಕಲ್ ತಾಲೂಕಿನ ನಗರಸಭೆ ಹೆಬ್ಬಗೋಡಿ ನಗರಸಭೆಯ ಉಪಚುನಾವಣೆ ಇಪ್ಪತ್ತೇಳನೇ ವಾರ್ಡ್ಗೆ ಏನು ಉಪಚುನಾವಣೆ ನಡೀತಾ ಇದೆ, ಅದರಲ್ಲಿ ಸಂಪಿಗೆನಗರ ವಾರ್ಡ್ನ ವಸುಂಧರಾ ಬಡಾವಣೆಯಲ್ಲಿ ಇವತ್ತು ಏನು ಇವತ್ತು ಈ ಒಂದು ಎಲೆಕ್ಷನ್ ಕ್ಯಾಂಪೇನ್ ನಡೀತಾ ಇದೆ. ಇದರಲ್ಲಿ ನಮ್ಮ ನೆಚ್ಚಿನ ಸಂಸದರಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಸ್ವಪ್ನ ಆರ್ ಅವರಿಗೆ ಮತಯಾಚನೆ ಮಾಡಲು ಬಂದಿದ್ದಾರೆ ಮತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ಎ ನಾರಾಯಣಸ್ವಾಮಿಯವರು ಸಹ ಈ ಒಂದು ಮತಯಾಚನೆ ಮಾಡಲು ಬಂದಿದ್ದಾರೆ. ಸ್ವಪ್ನ ಆರ್ ಅವರು ನಮ್ಮ ಈ ಭಾಗದಲ್ಲಿ ಅತಿ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ. ಯಾಕಂದರೆ ಇದೊಂದು ಪ್ರಜ್ಞಾವಂತ ಕ್ಷೇತ್ರ. ಇಲ್ಲಿ ಅತಿ ಹೆಚ್ಚಾಗಿ ಅಪಾರ್ಟ್ಮೆಂಟ್ ನಿವಾಸಿಗಳು ಬಡಾವಣೆಗಳಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಅವರ ಹೆಚ್ಚಿನ ಬೆಂಬಲ ಭಾರತೀಯ ಜನತಾ ಪಾರ್ಟಿ ಕಡೆ ಇದೆ. ಅದರಿಂದ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ. ಅದೇ ರೀತಿ ಸೂರ್ಯನಗರದ ಇಪ್ಪತ್ತೊಂದನೇ ವಾರ್ಡ್ನಲ್ಲೂ ಸಹ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯನಗರದಲ್ಲೂ ಸಹ ನಮ್ಮ ರೂಪಶ್ರೀ ಅನಿಲ್ ರವರು ಸಹ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲುವಂಥ ವಿಶ್ವಾಸ ನಮಗಿದೆ. ಕಳೆದ ಎರಡು ಬಾರಿಯಿಂದನೂ ಅಲ್ಲಿ ಬಿಜೆಪಿನ ಬಿಜೆಪಿಯ ಭದ್ರಕೋಟೆ, ಅಲ್ಲಿಯೂ ಸಹ ಹೆಚ್ಚಿನ ಅಂತರದಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ. ಆ ಚಂದಾಪುರದಲ್ಲೂ ಸಹ ನಮ್ಮ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಮತ್ತು ಎ ನಾರಾಯಣಸ್ವಾಮಿ ಅವರು ಮತ್ತು ಎಲ್ಲ ಮುಖಂಡರು ಸಹ ಬಂದು ಇವತ್ತು ಮತಯಾಚನೆ ಮಾಡಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಿಸಲು ತಮ್ಮ ಪ್ರಯತ್ನ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಸಹ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಕೋರ್ತಾ ಇದ್ದೇನೆ.
ಇಪ್ಪತ್ತೇಳನೇ ವಾರ್ಡಿನ ಎಲ್ಲ ಮತದಾರರಿಗೂ ನನ್ನ ನಮಸ್ಕಾರಗಳು. ನಮ್ಮ ಮಿಸಸ್ ಮೊದಲನೇ ಬಾರಿ ಜಯಶೀಲರಾಗಿದ್ದರು, ಇಲ್ಲಿ ಗೆದ್ದಿದ್ದರು. ಗೆದ್ದು ಎರಡು ವರ್ಷ ಒಂದು ವರ್ಷ ಇತ್ತು. ಆಗ ಬಾಡಿ ಇರಲಿಲ್ಲ, ನಗರಸಭೆ ಬಾಡಿ ಇರಲಿಲ್ಲ. ಅವರು ಕಾಲ ಮಧ್ಯದಲ್ಲೇ ಕಾಲ ಹಸುನಿಗಿದ್ದರಿಂದ ಈಗ ನಮಗೆ ಮತ್ತೆ ಎಲೆಕ್ಷನ್ ಬಂದಿದೆ, ಉಪಚುನಾವಣೆ ಬಂದಿದೆ. ಉಪಚುನಾವಣೆಯಲ್ಲಿ ನಮ್ಮ ಸೊಸೆಯಾದ ಕಾವ್ಯ ಚೇತನ್ ಅವ್ರನ್ನ ನಿಲ್ಲಿಸಿದ್ದೀವಿ. ದಯಮಾಡಿ ಗ್ರಾಮದಲ್ಲಿರುವ ವಾರ್ಡ್ನಲ್ಲಿರುವ ಎಲ್ಲರೂ ದೊಡ್ಡ ಮನಸ್ಸು ಮಾಡಿ ಈ ಈ ಎಲೆಕ್ಷನ್ನಲ್ಲಿ ನಮ್ಮ ಸೊಸೆಯನ್ನು ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಗೆಲ್ಲಿಸಿದ್ರೆ ಎಲ್ಲ ಸಮಸ್ಯೆಗಳು ಬಗೆಹರೋಂಗೆ ನಮ್ಮ ಕೈಲಾದ ಮಟ್ಟಿಗೆ ಪ್ರಯತ್ನಪಟ್ಟು ಎಲ್ಲ ಸಮಸ್ಯೆಗಳಿಗೂ ಸ್ಪಂದಿಸ್ತೀವಿ, ಎಲ್ಲ ಕೆಲಸಗಳನ್ನು ಮಾಡೋಣ ಅಂತ ನಮ್ಮ ನಮ್ಮ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ನಗರಸಭೆಯಲ್ಲಿ ಇಷ್ಟು ದಿವಸ ನಮಗೆ ಎಮ್ ಎಲ್ ಎನ್ ಕೇಳಬೇಕಾಗಿತ್ತು, ಡಿ ಸಿನ ಕೇಳಬೇಕಾಗಿತ್ತು, ಕೆಲಸಗಳು ನಮ್ಮ ಕೆಲಸ ಆಗಬೇಕು ಅದು ಇದು ಅಂತ. ಈಗ ಯಾರನ್ನೂ ಕೇಳೋಂಗಿಲ್ಲ. ಹೊಸದಾಗಿ ಬಾಡಿ ಬಂದಿದೆ, ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಚುನಾಯಿತರಾಗಿದ್ದಾರೆ. ಅವರೆಲ್ಲ ಮನಸ್ಸಿಗೆ ಮನಸ್ಸಿಗೆ ಹಾಕ್ಕೊಂಡು ಗ್ರಾಮದಲ್ಲಿರೋ ಕೆಲಸಗಳು ಪ್ರತಿಯೊಬ್ಬರ ಕೆಲಸನೂ ಮಾಡಿಕೊಡ್ತೀವಿ ಅಂತ ಹೇಳ್ತಾ ನಾನು ಈ ದಿನ ನಿಮಗೆಲ್ಲರಿಗೂ ಕಳಕಳಿಯನ್ನು ಪ್ರಾರ್ಥನೆ ಮಾಡ್ತೇನೆ. ಈ ಬಾರಿ ಕಾವ್ಯನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಸ್ವಪ್ ಸ್ವಪ್ನ.
ಇಪ್ಪತ್ತೇಳು ವಾರ್ಡ್ನಲ್ಲಿ ಎಲೆಕ್ಷನ್ ನಡೀತಾ ಇದೆ. ನಾಗಮ್ಮ ಅವರು ತೀರುವಂಥ ಎಲೆಕ್ಷನ್ನು. ನಾಗಮ್ಮ ಅವರು ತೀರೋದು ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಂತ ಆ ಜನ, ಇಲ್ಲಿನ ವೋಟರ್ಸ್, ಮತದಾರರು ಸ್ವಪ್ನ ಅವರಿಗೆ ಓಟಾಗಿ ಅವ್ರನ್ನ ಗೆಲ್ಲಿಸಬೇಕು. ಇದೊಂದು ಲಾಸ್ಟ್ ಟೈಮ್ ಲೋಕಸಭಾ ಚುನಾವಣೆಯಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಓಟ್ ಹಾಕಿ ಒಂದು ಇತಿಹಾಸನ ರೆಡಿ ಮಾ ಕ್ರಿಯೇಟ್ ಮಾಡಿದೆ. ಯಾಕಂದರೆ ಇದು ಹೆಬ್ಬಗೋಡಿ ನಗರಸಭೆಯಲ್ಲಿ ಅತಿ ಹೆಚ್ಚು ಅಪಾರ್ಟ್ಮೆಂಟ್ ಇರೋ ಜಾಗ ಮತ್ತು ಉತ್ತರ ಭಾರತದ ಜನಗಳು ಜಾಸ್ತಿ ಇರೋದ್ರಿಂದ ಡಾಕ್ಟರ್ ಮಂಜುನಾಥರು ಅದೇ ಬಂದು ಅವರು ನಮಗೆ ಯಾವ ಥರ ಎಲೆಕ್ಷನ್ ಊಟ ಮತದಾನ ಜಾಸ್ತಿ ಹಾಕೋದು, ಅದೇ ಥರನೇ ಈ ಸಾರಿ ಕೂಡ ಸ್ವಪ್ನವ್ರಿಗೆ ಆಗಬೇಕಂತ ಹೇಳಿದ್ದಾರೆ. ದಯವಿಟ್ಟು ಈ ಭಾಗದಲ್ಲಿ ಅತಿ ಹೆಚ್ಚು ಬಿ ಜೆ ಪಿ ಮತದಾರ ಇರೋದ್ರಿಂದ ಇಲ್ಲಿ ಗೆಲುವು ತುಂಬ ಈಜಿ ಇದೆ. ಹಾಗಾಗಿ ನಾವು ತುಂಬ ಸೀರಿಯಸ್ ಎಲೆಕ್ಷನ್ ತಗೊಂಡು ಅತಿ ಹೆಚ್ಚು ಮತಗಳಲ್ಲಿ ಸ್ವಪ್ನವನ್ನು ಗೆಲ್ಸ್ಕೊಂಡ್ ಬರ್ತೀವಿ. ಬರಬೇಕಾಗಿ ಜನಗಳಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ.
ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡರೆಲ್ಲ ಹೇಳಿದ್ದಾರೆ, ನಮ್ಮ ಡಾಕ್ಟರ್ ಮಂಜುನಾಥ್ ಸಾಹೇಬರು ಎಲ್ಲ ಹೇಳಿದ್ದಾರೆ, ಮತ್ತು ನಮ್ಮ ಗೋಪಿನಾಥ್ ಅಣ್ಣ ಎಮ್ ಎಲ್ ಸಿ ಅವರು ಹೇಳಿದ್ದಾರೆ. ಇವತ್ತು ನಮ್ಮ ಊರಿನ ಸಮಸ್ಯೆ ಏನು ಅಂತ ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ಹೇಳಿದ್ದಾರೆ. ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಇವತ್ತು ಏನು ಯಾಕೆ ಬಂತು ಈ ಎಲೆಕ್ಷನ್ ಯಾಕೆ ಬಂದಿದೆ ಅಂತೇಳಿ ನಮ್ಮ ಊರಿನ ಜನಗಳಿಗೆ ಮತ್ತೆ ಗೊತ್ತು, ನಮ್ಮ ಸುತ್ತಮುತ್ತಿನ ಈ ಅಪಾರ್ಟ್ಮೆಂಟ್ಗಳಲ್ಲಿ ಇರ್ಬೋದು, ನಮ್ಮ ಲೇಔಟ್ಗಳಲ್ಲಿ ಇರ್ಬೋದು, ಎಲ್ಲರಿಗೂ ಗೊತ್ತಿದೆ. ನಾವು ಎರಡು ಎರಡೂವರೆ ವರ್ಷದಿಂದ ಗೆದ್ದಿದ್ವಿ. ಫಸ್ಟ್ ನಮ್ಮ B J P candidate Nagamma ಗೆದ್ದಿದ್ಲು ಗೆದ್ದಿದ್ಲು ಆ ಯಮ್ಮ ಏನೋ ಅನ್ಎಕ್ಸ್ಪೆಕ್ಟಾಗಿ ಆ ಯಮ್ಮ ಇದರ ಆಗಿರೋದ್ರಿಂದ ಇವಾಗ ಎಲೆಕ್ಷನ್ ಬಂದಿದೆ. ಎಲೆಕ್ಷನ್ ಬಂದರೆ ಇವಾಗ ಯಾಕಂತಂದರೆ ಇಲ್ಲಿ ಏಳುವರೆ ಲಕ್ಷದ ಓವರ್ ಟ್ಯಾಂಕ್ ಆಲ್ರೆಡಿ ತಂದಿದ್ದೀವಿ ಕಾವೇರಿ ನೀರಿಗೆ, ಅದು ಗುದ್ದಲಿ ಪೂಜೆ ಮಾಡಿದ್ದೀವಿ. ಇವಾಗ ಇನ್ನೂ ಒಂದು ಅರ್ಧ ಬರ್ಧ ಕೆಲಸಗಳೆಲ್ಲ ಅಲ್ಲಿ ಸ್ಕೂಲ್ ಒಂದು ಮಾಡಿದ್ದೀವಿ, ಅದು ಒಂದು ಮೋಲ್ಡ್ ಆಗಿದೆ, ಇನ್ನೂ ಕೆಲಸಗಳೆಲ್ಲ ಅರ್ಧ ಬರ್ಧ ಇದೆ. ಮತ್ತು ಅಲ್ಲಿ ದೇವಸ್ಥಾನ ಹತ್ರ ಬೇರೆ ಕೆಲಸಗಳೆಲ್ಲ ಇದ್ದಾವೆ, ಇವೆಲ್ಲ ಮುಗಿಸ್ಬೇಕಂತೇಳಿ ಇವತ್ತು ಆ ಯಮ್ಮ ಅರ್ಧ ಆ ಒಂದು ಎರಡು ವರ್ಷದಿಂದ ನಮಗೆ ಈ ಜನರಲ್ ಬಾಡಿ ಇರಲಿಲ್ಲ, ಅದೊಂದು ಸಮಸ್ಯೆ ಇತ್ತು. ಯಾವುದೇ ಗ್ರ್ಯಾಂಟ್ ಬಂದರೂ ನಮಗೆ ಡೈರೆಕ್ಟಾಗಿ ಸಿ ಎಮ್ ಸಿಗೆ ಬರ್ತಾ ಇರಲಿಲ್ಲ. ಸಿ ಎಮ್ ಸಿಗೆ ಇವಾಗ ನಮ್ಮ ಸ್ಟೇಟ್ ಬಾಡಿ ಈ ಜ ಕುಂತ್ಕೊಂಡಿದ್ದಕ್ಕೆ ಇವಾಗ ಡೈರೆಕ್ಟಾಗಿ ಯಾವುದೇ ಫಂಡ್ ಆಗಲಿ, ಗೌರ್ಮೆಂಟಿಂದ ಆಗಲಿ, ಸೆಂಟ್ರಲ್ ಗೌರ್ಮೆಂಟಿಂದ ಆಗಲಿ, ಸ್ಟೇಟ್ ಗೌರ್ಮೆಂಟಿಂದ ಆಗಲಿ, ಡೈರೆಕ್ಟಾಗಿ ಇವಾಗ ನಮ್ಮ ನಗರಸಭೆಗೆ ಬರುತ್ತೆ. ನಗರಸಭೆಗೆ ಬಂದರೆ ಇವಾಗ ನಾವು ಸಮಸ್ಯೆ ಇಲ್ದಿರೋ ಕೆಲಸಗಳು ಮಾಡ್ಬೋದು. ಅದಕ್ಕೆ ಎಲ್ಲರಿಗೂ.